ರಬಕವಿ ಬನಹಟ್ಟಿ ಹಾಗೂ ತೇರದಾಳ ತಾಲೂಕಿನ ಸಮಸ್ತ ಹಿಂದೂ ಸಮಾಜ ಹಾಗೂ ಎಲ್ಲ ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ರಬಕವಿ ಬನಹಟ್ಟಿ ಹಾಗೂ ತೇರದಾಳ ತಾಲೂಕಿನ ಸಮಸ್ತ ಜೈನ ಸಂತರು ಹಾಗೂ ಮಠಾಧೀಶರ ನೇತೃತ್ವದಲ್ಲಿ ರಬಕವಿಯ ಹೊಸ ಬಸ್ ನಿಲ್ದಾಣದಿಂದ ಬನಹಟ್ಟಿಯ ತಹಸೀಲ್ದಾರ್ ಕಚೇರಿವರೆಗೆ ತೆರಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹಾಗೂ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅವಹೇಳನಕಾರಿಯಾಗಿ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬಿಂಬಿಸ್ತಾ ಇರುವ ಕುರಿತು, ಕ್ಷೇತ್ರದ ಮೇಲೆ ಆಗ್ತಿರುವ ಷಡ್ಯಂತ್ರಗಳು ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು ಮಾನ್ಯ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು.
ಇಪ್ಪತ್ತೇಳು ಲಿಂಗಾಯತರ ಜನ ಮನಿ ಖಾಲಿ ಮಾಡಿ ಹೊಲದಾಗ ಹೋಗಿ ನಿಂತ್ರು. ಅವ್ ನಮ್ಮ ಮನಿ ಅಲ್ಲ ನಿಮ್ ಮನಿ, ಈ ರೀತಿ ಸಾಧುವ ಚೌಕ ಮಾಡ್ರಿ, ನಾವು ಸೇರಿ ಪಂಚಕಲ್ಯಾಣ ಮಾಡುತ್ತ ಅದ ಊರ ಪಟ್ಟಿ ಮಾಡಿ ಮೂರ್ ಲಕ್ಷ ರೂಪಾಯಿ ಪಟ್ಟಿ ಮಾಡಿದ್ರು. ಆಸ್ಪಾಸ್ ಜನ ಎಲ್ಲ ಸೇರಿ ಭವ್ಯ ಪಂಚಕಲ್ಯಾಣ ಮಾಡ್ತು. ಆ ಪಂಚಕಲ್ಯಾಣದಾಗ ಬೆನವಾಡ ಗ್ರಾಮದ ಸ್ವಹ ಸಹಾಯ ಸಂಘದ ಹೆಣ್ಮಕ್ಳೆಲ್ಲ ಬಂದ ನಂತೆಕ್ಕ ನಿವೇದನೆ ಮಾಡ್ಕೊಂಡ್ರು, ಗುರುಜಿ ನಮ್ಮಿಂದ ಏನ್ ಸೇವಾ ಆಗ್ಬೇಕು, ನೀವ್ ಎಷ್ಟ್ ಜನ ಅದ್ರಿ? ಅಂದಾಜು ಒಂದು ನೂರ ಇಪ್ಪತ್ತ ಒಂದೂರ ಮೂವತ್ ಜನ ನಾವ್ ಆಗ್ತೀವಿ ನಮ್ಮ ಊರಾಗ ಸ್ವಸಹಾಯ ಸಂಘದವರು ಅಂತ. ಐದು ದಿವಸ ಪಂಚಕಲ್ಯಾಣ ಬಂದಂತ ಭಕ್ತರಿಗೆ ಊಟದ ವ್ಯವಸ್ಥಾ ಮಾಡೋದು, ಅವ್ರಿಗೆ ಅನ್ನದಾನ ಮಾಡೋ ಕೆಲಸ ನಿಮ್ಮಿಂದ ಆಗ್ಬೇಕಂತ ನಾವ್ ಅವ್ರಿಗೆ ಹೇಳ್ರ. ಒಂದು ಕರಿಮೇವು ಸಹಿತ ತಳಗ್ ಚಲ್ ಗುಡ್ಲಿಲ್ಲ, ಅಕ್ಕಿ ಅನ್ನ ಅಲ್ಲ ಅಗಳಲ್ಲ, ಒಂದು ಕರಿಮೇವು ಸಹಿತ ತಳಗ್ ಚಲ್ ಗುಡ್ಲಿಲ್ಲ. ಅತ್ಯಂತ ಸುಸಜ್ಜಿತವಾಗಿ ಆಹಾರ ಹಾಕುವಂತ ಕಾರ್ಯ ಮಾಡಿದ್ರು. ಸ್ವಸಹಾಯ ಸಂಘ ಅಂದ್ರೆ ಏನ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಈ ನಾಡಿನೊಳಗೆ ಎಂತ ಕ್ರಾಂತಿ ಮಾಡ್ಯಾರ ಅನ್ನಕ ಇದು ಬೆನವಾಡ ಒಂದ್ ಸ್ವಸಹಾಯ ಸಂಘದ ಕ್ರಾಂತಿನ ನನ್ ಮುಂದ ಜೀವಂತ ಉಳ್ದದ. ಇಂಥ ಅನೇಕ ನಮ್ಮಿಂದ ವರ್ಣನೆ ಮಾಡಲಿ ಅಂತ ಕಾರ್ಯಗಳನ್ನ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರು ಮಾಡ್ಯಾರ. ಅವ್ರು ಜೈನ್ರಂತ ನಾವು ಸಪೋರ್ಟ್ ನಿಂತಿಲ್ಲ, ಅವರು ಧರ್ಮಗಳ ರಕ್ಷಣೆ ಮಾಡ್ತಕ್ಕಂಥ ಧರ್ಮಾಧಿಕಾರಿ ಅದಾರ, ವರ್ತಮಾನ ಕಾಲದ ರಾಮ ಅದಾರ, ವರ್ತಮಾನ ಕಾಲದ ಭರತ್ ಚಕ್ರವರ್ತಿ ರೂಪದಾಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಮ್ಯಾಲ ಈ ರೀತಿ ಅನ್ಯಾಯ ಆತಂದ್ರ, ಧರ್ಮದ ಮೇಲೆ ಈ ರೀತಿ ಅನ್ಯಾಯ ಆತಂದ್ರ, ಏನ ಧರ್ಮದ ಬೀಡು ಭಾರತ. ಈ ಭಾರತದ ಮುಂದಿನ ಭವಿಷ್ಯ ಏನ? ನಮ್ಮಲ್ಲಿ ಒಬ್ರು ವಿಮಲ್ ಸಾಗರ್ ಸೂರ್ಯ ಅಂತ ದಿಗಂಬರ ಶ್ವೇತಾಂಬರ ಅಣ್ಣ ಸಾಧುದಾರು, ಅವ್ರು ಸ್ಪಷ್ಟ ಹೇಳತ್ತಾರ ಮೈಕ್ನ್ಯಾಗ, ಇನ್ನೊಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಹೋತಂದ್ರ ದೇಶದ ಬ್ಯಾಟ್ರಿ ತೊಗೊಂಡ್ ಜೈನರು ಹುಡ್ಕೋದಾಕತಿ ಅಂತ. ಆ ಪರಿಸ್ಥಿತಿ ನಾವು ಅಲ್ಪಸಂಖ್ಯಾತ ಸಂಖ್ಯಾದಾಗ ಕಡಿಮೆ ಹಾಕೋತ್ ಕಡಿಮೆ ಹಾಕೋತ್ ಬಂದೀವಿ. ಅದಕ್ಕ ಈ ಭಾರತದ ಸಂಸ್ಕೃತಿಗೆ ತಾಯಿ ಬೇರು ಆಗಿರ್ತಕ್ಕಂಥ ಸ್ಥಾನ ಕೊಟ್ಟಂತದ್ದು, ಈ ವಿಶ್ವಕ್ಕ ತ್ಯಾಗದ ಸಂದೇಶ ಕೊಟ್ಟಂತ ಧರ್ಮ ವಿಶ್ವದಾಗ ಯಾವ್ದೇ ರೀತಿ ಅದು ಜೈನ ಧರ್ಮ. ಆ ಜೈನ ಧರ್ಮ ಅಸ್ತಿತ್ವ ಉಳಿಬೇಕು. ಈ ಎಲ್ಲ ಜೈನ ಧರ್ಮದ ಶಾಖೆಗಳು ತಾಯಿ ಬೇರು ಜೊತೆಗೆ ತಂತು ಬೇರು ಹೆಂಗಿರ್ತಾವ, ಗಿಡದ ಶಾಖೆಗಳು ಹೇಗಿರ್ತಾವ, ಹಾಗೆ ಎಲ್ಲ ಧರ್ಮದ ವಿವಿಧ ಪಂಗಡ ಅಮ್ನಾಯಿಗಳು ನಮ್ಮ ದೇಶದಲ್ದಾವ, ಅವೆಲ್ಲ ಉಳಿಬೇಕು. ದೇವ್ರು ಹೇಳ್ರಿ ಎತ್ತಿನ ಉದಾಹರಣೆ ಹೊರಗೋದ ಹಂಗ ನಮ್ಮ ಮೇಲೆ ಅನ್ಯಾಯ ಆದಾಗ ನೀವ್ ಹೇಳಿಲ್ಲ, ನಿಮ್ಮ ಅನ್ಯಾಯ ಆದಾಗ ನಾವ್ ಹೇಳಿಲ್ಲ ಅಂದ್ರ ನಮ್ಮ ಅಸ್ತಿತ್ವನ ನಾಶ ಆಗ್ತದ. ಅದಕ್ಕೆ ಇದೆಲ್ಲ ಆಗ್ಬಾರ್ದು ಎಲ್ಲಾ ಸಾಧು ಶರಣ್ ಸೈತಿ ಒಂದು ಕಾರ್ಯಕ್ರಮ ಭಾಗ ತೊಂದಾರ.
ಎಲ್ಲಕ್ಕಿಂತ ನಂಗ ನೋವ ಮಾತಾಜಿಗಳು ಸಲ್ಲೇಖನದಾಗ ಇರ್ತದರು. ಇಂಥ ಪರಿಸ್ಥಿತಿ ಸಹಿತ ನಿಮ್ ಜೊತೆಗೆ ಅವ್ರ ಪಾದಯಾತ್ರಾ ಬಂದ್ರು. ಅದ್ರ ಹಿಂದ್ ಒಂದ ಧರ್ಮ ರಕ್ಷಣೆ ಆಗ್ಬೇಕು, ಧರ್ಮ ಉಳಿಬೇಕು, ಧರ್ಮೋ ರಕ್ಷಿತಿ ರಕ್ಷಿತ. ಪಾಂಡವರು ಐದು ಜನ ಇದ್ರು, ಅದರ ವಿಜಯ ಸಿಕ್ತು. ಯಾಕಲ್ಲಿ ಧರ್ಮ ಇತ್ತು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಂದ ಹಾಗೂ ಸಮಸ್ತ ಹಿಂದೂ ಸಮಾಜ ರಬಕವಿ ಬನಹಟ್ಟಿ ಹಾಗೂ ತೇರದಾಳ ತಾಲೂಕಾ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ರಬಕವಿ ಬನಹಟ್ಟಿ ತಾಲೂಕಾ ಇವರ ಮುಖಾಂತರ ವಿಷಯ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಇದರ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಇವರಿಗೆ ವೃಥಾ ಕಳಂಕವನ್ನು ತರುವ ಪಿತೂರಿ ನಡೆಸುತ್ತಿದ್ದು, ಇದರ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳಬೇಕೆಂದು ಮನವಿ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಜರು ಭಕ್ತಿ ಶ್ರದ್ಧೆಯಿಂದ ಮನೆ ಮನಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದು, ಇವತ್ತಿಗೂ ನಾವುಗಳು ಕೂಡ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವವರಾಗಿರುತ್ತೇವೆ. ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಾಚೀನ ಹಿಂದೂ ಪುಣ್ಯಕ್ಷೇತ್ರವೆಂದು ಹೆಸರುವಾಸಿಯಾಗಿರುವ ದೇವಾಲಯಗಳಲ್ಲಿ ಇದು ಒಂದಾಗಿರುತ್ತದೆ. ಈ ಪುಣ್ಯಕ್ಷೇತ್ರಕ್ಕೆ ಸರಿಸುಮಾರು ಎಂಟುನೂರು ವರ್ಷಗಳ ದೀರ್ಘ ಇತಿಹಾಸ ಹೊಂದಿರುವ ದಾಖಲೆಯೂ ಸಹ ಇರುತ್ತದೆ. ಶ್ರೀ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೊಂಡ ಇಷ್ಟಾರ್ಥಗಳು ನೆರವೇರುವುದು ಎಂಬ ಪ್ರತೀತಿಯೂ ಇದೆ, ನಿದರ್ಶನಗಳು ಕೂಡ ಇವೆ. ಇಂತಹ ಈ ಪುಣ್ಯ ಹಾಗೂ ಶ್ರದ್ಧಾ ದೇವಾಲಯದ ದರ್ಶನವನ್ನು ಮಾಡಲು ಮತ್ತು ಶ್ರೀ ಮಂಜುನಾಥ ಸ್ವಾಮಿ ಅನ್ನ ಪ್ರಸಾದವನ್ನು ಸ್ವೀಕರಿಸಲು ಅಸಂಖ್ಯಾತ ಭಕ್ತರು ಪ್ರತಿನಿತ್ಯ ಆಗಮಿಸುತ್ತಾರೆ. ಮತ್ತು ಅವರೊಟ್ಟಿಗೆ ಇರುವ ಏನು ಈ ರೀತಿಯ ಅಪಪ್ರಚಾರದಿಂದ ಆಗುವ ಲಾಭಗಳನ್ನು ಸುಳ್ಳು ಆರೋಪ ಮಾಡಲು ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಮತ್ತು ಈ ಎಲ್ಲ ಕಾರ್ಯಗಳಿಗೆ ಇವರಿಗೆ ಇವರಿಗಿರುವ ಆದಾಯದ ಮೂಲಗಳನ್ನು ಇದಕ್ಕಾಗಿ ಅವರು ಬ್ಯಾಂಕ್ ಖಾತೆಗಳನ್ನು ತನಿಖೆ ಒಳಪಡಿಸಬೇಕು. ಅಲ್ಲದೆ ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿರುವ ಯೂಟ್ಯೂಬರ್ಸ್ಗಳಾದ ಶ್ರೀ ಜಯಂತ್ ಟಿ, ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವ್ರ ಇವರ ಮೊಬೈಲ್ಗಳು, ಅವರಲ್ಲದೆ ಮನೆ ಹಾಗೂ ಇವರು ನಡೆಸುತ್ತಿರುವ ಕಚೇರಿಗಳನ್ನು ತನಿಖೆ ಮಾಡಿ ಇವರ ಷಡ್ಯಂತ್ರದ ಹಿಂದಿರುವ ಸತ್ಯಾಂಶಗಳನ್ನು ಬಯಲಿಗೆಳೆದು ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ಸಮಸ್ತ ಹಿಂದೂ ಸಮಾಜ ವಿನಂತಿಸಿಕೊಳ್ಳುತ್ತದೆ.
ದಯವಿಟ್ಟು ಯಾರು ಹೋಗಬಾರ್ದು. ಇಲ್ಲಿ ಪಕ್ಕದ ಹಳೆಯ ಪೊಲೀಸ್ ಉಪಹಾರದ ವ್ಯವಸ್ಥೆ ಇದೆ.
ಜೈನ ಮುನಿಗಳಾದ ಕುಲರತ್ನ ಭೂಷಣ್ ಮಹಾರಾಜರು, ಬ್ರಹ್ಮಾನಂದ ಮಠದ ಗುರುಸಿದ್ದೇಶ್ವರ ಸ್ವಾಮೀಜಿ, ಬಸವರಾಜೇಂದ್ರ ಸ್ವಾಮೀಜಿ, ಮಹಾವೀರ ಪ್ರಭುಗಳು ಮತ್ತು ತೆರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿದ್ದು ಸವದಿ, ಸಂಜು ತೆಗ್ಗಿ, ಸತೀಶ್ ಹಜಾರೆ, ಶ್ರೀಶೈಲ ಬೆಳಗಿ, ನಂದು ಗಾಯಕ್ವಾಡ್, ರಾಜು ದೇಸಾಯಿ, ಧಾರ್ಯಪ್ಪ ಉಳ್ಳಾಗಡ್ಡಿ ಹಾಗೂ ಹಿಂದೂ ಹಿಂದೂಪರ ಸಂಘಟನೆಗಳು, ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಮಹಿಳೆಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಸಿದ್ದರಾಮ್ ಕಾಂಬ್ಳೆ. ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ.
ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.